Yoga, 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 yoga.
ತ್ರಿಕೋನಾಸನ ಮಾಡುವ ವಿಧಾನ. ಎರಡೂ ಪಾದಗಳನ್ನು ಸ್ಥಿರವಾಗಿ ಇಟ್ಟು ಮ್ಯಾಟ್ನ ಮೇಲೆ ನಿಂತ್ಕೊಳ್ಳಿ. ಎರಡೂ ಕಾಲುಗಳನ್ನು ಅಗಲ ಮಾಡಿ ಸಾಧ್ಯವಾದಷ್ಟು ಚಾಚಿ ನಿಲ್ಲಿ. ನಿಮ್ಮ ಉಸಿರಾಟದ ಮೇಲೆ ಗಮನವಿರಲಿ. ಬಲಗಾಲಿನ ಪಾದವನ್ನು ಬಲಗಡೆಗೆ ತಿರುಗಿಸಿ. ಎರಡೂ ಕೈಗಳನ್ನು ಸಮನಾಗಿ, ಅಂದರೆ ಭೂಮಿಗೆ ಪ್ಯಾರಲಲ್ ಆಗಿ ಅಗಲ ಮಾಡಿ ನಿಲ್ಲಿ. ದೃಷ್ಟಿ ನೇರವಾಗಿರಲಿ, ಉಸಿರಾಟ ಸಾಧಾರಣವಾಗಿರಲಿ. ಈಗ ನಿಧಾನವಾಗಿ ಉಸಿರನ್ನು ಹೊರಗೆ ಹಾಕುತ್ತಾ ಬಲಗಾಲಿನ ಕಡೆಗೆ ನಿಮ್ಮ ಬಲಗೈಯನ್ನು ನಿಧಾನವಾಗಿ ಬಗ್ಗಿಸಿ. ಭುಜಗಳು ನೇರವಾಗಿರಲಿ. ಬಲಗಾಲಿನ ಪಾದದ ಪಕ್ಕಕ್ಕೆ ನಿಮ್ಮ ಬಲಗೈಯನ್ನು ಇರಿಸಿ. ಇದೇ ಆಸನದಲ್ಲಿ 1 ನಿಮಿಷ ಅಥವಾ 4ರಿಂದ 5 ಉಸಿರಾಟಗಳ ಕಾಲ ಇರಿ. ಇದೇ ರೀತಿ ಎಡಗಾಲಿಗೂ ರಿಪೀಟ್ ಮಾಡಿ. ಈ ಆಸನವನ್ನು ಕೂಡ ಗೋಡೆಗೆ ಒರಗಿಕೊಂಡು ಮಾಡಬಹುದು.
Yoga, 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 yoga.